ಏನು ಚಂದ ಕಾಣಾಕತ್ತೇನು ನೋಡಿ ಇವತ್ತು. ನಾಲ್ಕು ದಿನ ಆದ್ಮೇಲೆ ಜಳಕ ಮಾಡಿ ಮಸ್ತ್ ರೆಡಿ ಆಗೇನಿ. ಈ ಭಾಡ್ಯನ ಮಗ ಎಲ್ಲೇ ನೋಡ್ದಂಗೆ ಐತ್ ನಾನು. ಒಟ್ಟು ಎಲ್ಲೇ ನೋಡೇನಿ ಇವಂಗ, ಎಲ್ಲಿ ನೋಡೇನ ಅನ್ನೋದ ಗೊತ್ತಾಗಲ್ತ. ಒಟ್ಟು ಎಲ್ಲೇ ನೋಡೇನಿ ಇವಂಗ ನಾನು. ಒಂದಿಲ್ಲ ಒಂದಿನ ಗೊತ್ತಾಕೈತಿ ಎಲ್ಲಿ ನೋಡೇನ ಅನ್ನೋದು. ಸಿಗತಿ ಮಗ ನಾನಿ ನೆನಪಾಕಿ ಎಲ್ಲಿ ನೋಡೇನ ಅನ್ನೋದು.
ಎಲ್ಲಿ ಹೊಂಟ್ರಲ್ಲಿ ಇವ್ರು ಬಾಜುದಾರು? ಎಲ್ಲಿ ಹೊಂಟ್ರ ಒಂದು ಮಾತು ಏನೇನು ತಿಳ್ಸಂಗಿಲ್ಲ ನೋಡು. ನಾನು ಹೊಂಟ್ರ ಮಾರ್ಕೆಟ್ ಹೊಂಟ್ರ ಹಂಗ ಡಂಗ್ರ ಹೊಡಿತೀನಿ ಒಂದು ಅಳತಿ, ಏನೇನೇನೇನು ಹೇಳಂಗಿಲ್ಲ ನೋಡಿ ಇವ್ರು. ಸಂತ್ಯಾ ಮಂದಿ ಕಾಣದಾರ ಇದ್ದಂಗೆ ಅದಾರ. ಎಲ್ಲಿ ಹೊಂಟಾರ ಏನು ಏನು ಹೇಳಂಗಿಲ್ಲ ಕೇಳಂಗಿಲ್ಲ.
ನಾನ್ತ್ರು ರೆಡಿ ಆದೆ, ಈಕಿ ಇನ್ನೂ ರೆಡಿ ಆಗುದ್ರಾಗ ಅದಾಳ ನೋಡಿಕಿ. ಎಷ್ಟೊತ್ತ ಮಾಡ್ತಾಳೋ ಏನು, ಬಾಚ್ಕೊಂಡು ಕುಂತು ಬಿಡ್ತಾಳ ಒಂದು ತಾಸು. ತಲೆ ಬಾಚ್ಕೊಂಡ್ಲ, ಪೌಡ್ರ್ ಹಚ್ಕೊಂಡ್ಲ. ನಾ ನೋಡಿ ರೆಡಿ ಆಗಿ ಕುಂತೆಪ್ಪ, ಇನ್ನೂ ಎಷ್ಟೊತ್ತು ಮಾಡ್ತಾಳೋ ಏನು. ರೆಡಿ ಆದ್ಯೇನ? ಇನ್ನೂ ಎಷ್ಟೊತ್ತು ರೆಡಿ ಆಗುದಿಲ್ಲ.
ಬಂದೆ ತಡ್ರಿ ಎರಡ ನಿಮಿಷ.
ಬ್ಯಾಂಕ್ನ್ಯಾಗ ಗದ್ಲಾಕೇತಲ್ಲೇ, ಪಾಳಿ ಹಚ್ಚುದಾಕೆ ತೊಳ ಮತ್ತೆ.
ಹಾ ಹಾ ಬಂದೆ ಬಂದೆ.
ಒಂದ್ ತಾಸ ಆತಪ್ಪ ರೆಡಿ ಆಗಾಕತ್ತ, ನಾ ರೆಡಿ ಆಗಿ ಕುಂತೇಲ್ ಮತ್ತೆ. ಎದಕ್ ಹೊಡ್ಯಾಕತ್ತೀಯ?
ಮತ್ತೇನ್ರ ಹುಡುಗ್ಯಾರ ವಿಡಿಯೋ ನೋಡ್ಕೊಂಡ್ ಕುಂದಿರ್ತೀರಿ?
ಅದು ಬಂತ ನೋಡ್ಕೊಂಡ್ ಕುಂತಿದ್ದೆ ನಾನು.
ಅದ್ ಹೆಂಗ್ ಬಂತ? ಅದಕ್ಕ ನೀವು ಜಲ್ದಿ ರೆಡಿ ಆಗಿ ಕುಂತೀರೇನ ವಿಡಿಯೋ ನೋಡ್ಕೊಂಡ್ ಕುಂದ್ರಾಕ?
ಇಲ್ಲ, ಎಬಸ್ಕೊಂಡ್ ಕುಂತಿದ್ದೆ ಅಲ್ಲಿ ರೀಲ್ಸ ಬಂತದ. ನಿಮ್ಮ ಮೌನ ಹೋಗ್ ಪಟ್ ಪಟ್ ರೆಡಿ ಆಗುವಾಗ.
ನನಗ್ ಗೊತ್ತೈತ್ ರೆಡಿ ಆಗೋದ, ನೀವು ವಿಡಿಯೋ ನೋಡ್ಕೊಂಡ್ ಕುಂತಾರ ಇನ್ನು ಸ್ವಲ್ಪ ನೋಡ್ರಿ.
ಇಲ್ತೋ ನೋಡು, ಇಲ್ತೋ. ಪಾಸ್ಬುಕ್ ಗೀಸ್ಬುಕ್ ಎಲ್ಲ ಇಟ್ಕೊಂಡಿಲ್ಲ?
ನನಗ್ ಗೊತ್ತೈತ್ ಇಟ್ಕೊಳ್ಳೋದ, ನೋಡಿದ್ರ ನೋಡಿ ಇನ್ನೊಂದ್ಸಲ.
ಇಲ್ತೋ ನೋಡು, ಇಲ್ತೋ. ಗ್ಯಾಸ್ ಬಂದ್ ಮಾಡಿ ಇಲ್ಲ?
ಹ್ಞೂ ರೀ, ಗ್ಯಾಸ್ ಬಂದ್ ಮಾಡೇನಿ.
ಕಿಟಕಿ ಬಂದ್ ಮಾಡಿ ಇಲ್ಲ?
ಹಾ ಮಾಡೇನ್ರಿ.
ಹಾಂ, ಎಲ್ಲ ಮಾಡಿ ಅಲ್ಲ.
ಹಾ ಚಾವಿ ತೊಗೊಂಡ್ ಹೋಗೋಣ್ರಿ.
ಚಾವಿ ತಗೊಂಡೋಕ್ಕಿ ಹುಚ್ಚಿಗಿಚ್ಚದೇನ? ಎಲ್ಲಾರ ಕಳ್ಕೊಂಡ್ರೆ ಮತ್ತೆ ಚಾವಿ ಹೊಡಿಬೇಕಾಕೇತ್ ನೋಡ.
ಆಯ್ತ್ರ ಹಂಗಾರ ಇಲ್ಲೇ ಎಲ್ರ ಕಲ್ಸಂದಾಗ ಸರ್ಸೋಗೋಣ.
ಬ್ಯಾಡ, ಯಾರ ಕೈಯಾಗರ ಚಾವಿ ಸಿಕ್ತಂದ್ರ ಒಳಗೆ ಹೋಗಿ ಒಂದು ತೊಲಿ ನಕಲೆ ಸೈತಿಂದ ಬರೀ ಅದು ಹೊತ್ಕೊಂಡು ಹೋದ್ರೆ ಏನು ಮಾಡ್ತಿ?
ಹ್ಞೂ ಹೌದ್ರಿ ಹಂಗಾರ ಈಗ ಏನ್ ಮಾಡೋಣ ಮತ್ತ?
ಅಲ್ಲಿ ಬಾಜು ಮನ್ಯಾಗ ಅಮ್ಮಾರ ಕಡೆ ಕೊಟ್ಟು ಹೋಗು ನಡಿ.
ಹ್ಮ್ ಆಯ್ತ್ ನಡ್ರಿ.
ಅಮ್ಮಾರ ಇದ ಚಾವಿ ಇಟ್ಕೋರಿ, ಇಲ್ಲೇ ಸ್ವಲ್ಪ ಬ್ಯಾಂಕಿಗೆ ಹೋಗ್, ಇಲ್ಲೇ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರತ್ತೇವೆ, ಇಟ್ಕೋರಿ.
ಇಸ್ಕೊಳ್ಳೋದಿಲ್ಪ ನಾ ಚೆವಿನ. ಅಲ್ಲೇ ಯಾರ್ದಾರ ಕೈ ಕೊಟ್ಟವ್ರು ಯಾಕ ನಿಮ್ಮ ಮನೆ ಕಾಯಿ ಆಳ್ ಮಗಳು ಮಾಡ್ರಿ ನನ್ನ. ನಿಮ್ಮ ಸವಾಸ ನನಗೆ ಬೇಡ, ತೊಗೊಂಡೋಗ ತಗನ, ಬೇಕಾಗಿಲ್ಲ ನಿಮ್ಮ ಚೆವಿ ನನಗೆ.
ಹಿಂಗ್ಯಾಕೆ ಮಾಡಾಕತ್ತೀರಿ ಅಮ್ಮಾರ? ಆಜು ಬಾಜು ಅದೇ ಅಂದ್ರೆ ಪಲ್ಯ ತುಳುದು ಪಲ್ಯ ಕುಡ್ದು ಮಾಡ್ತೀವಿ, ನೀವೇನ್ರಿ ಚಾವಿ ಇಟ್ಕೊಂಡ್ರೆ ಹಿಂಗ್ಯಾಕೆ ಮಾಡಾಕತ್ತೀರಿ? ಒಂದ್ ಸ್ವಲ್ಪ ಹೊತ್ನಾಗ ಬರ್ತೇವೆ, ಇಟ್ಕೋರಿ ಚಾವಿ.
ಇಲ್ಪ ಇಸ್ಕೊಳ್ಳೋದಿಲ್ಲ, ಬ್ಯಾಡ ನನಗೆ ಚೆವಿನ. ನಿಮ್ಮ ಪಲ್ಯನೂ ಬೇಡ, ಸಾರನು ಬೇಡ. ನೀವು ಹದ ಇದ್ದಾಗ ಉದೋ ಅನ್ನೋರು ಬ್ಯಾಡ, ನಿಮ್ಮ ಸವಾಸ ಬೇಡ ಅಂತ ಹೇಳಿನಿಲ್ಲ, ಇಸ್ಕೊಳ್ಳೋದಿಲ್ಲ ನಾ ಚೆವಿನ.
ಇರ್ಲಿ ರೀ ಅಮ್ಮಾರ, ನಿಮ್ಮದು ಟೈಮ್ ಬರ್ತೈತಿ, ಅವಾಗ ಹೇಳ್ತೇರಿ ನಿಮ್ಗೆ ನೋಡು ಅಂತೀರಿ ನೀವು. ಚಾವಿ ಇಟ್ಕೊಂಡ್ರೆ ಚಾವಿ ಇಟ್ಕೊಳಾಕತ್ತಿಲ್ಲ, ಪಲ್ಯ ಕೊಡಾಕತ್ರ ತರ್ರಿ ತರ್ರಿ ಅಂತೇಳಿ ಬಡ್ಕೊಂಡ್ ಬಡ್ಕೊಂಡ್ ತಗೋತೀರಿ ನೀವು. ಮಾಡ್ತೇನೆ ನಿಮ್ಗೆ ಬರಬ್ಬರಿ.
ಏನು ಮಾಡೋಣ, ಚಾವಿ ಇಟ್ಕೊಂಡು ಹೋಗ್ರ?
ಬ್ಯಾಡ್ರಿ, ಕಳಿತೈತಿ.
ಹೌದು, ಅದು ಐತಿ. ಕಲ್ ತಳಗ ಇಟ್ಟು ಹೋದ್ವಿ ಅಂದ್ರೆ ಯಾವಾರ ಬಾಡ್ಯಾನ ಮಗ ಬಂದು ತಕ್ಕೊಂಡು ಹೋಗಿ ಮತ್ತೆ ಮನ್ಯಾಗ ಹೊಕ್ಕಿ
ಸುಮ್ನ ಆಂಟಿಗ ಒಂದ್ ಸ್ವಲ್ಪ ಉಬ್ಬಸ್ರಿ ಉಬ್ಬಸ್ರಿ, ಆಂಟಿ ಮಾತು ಕೇಳ್ತಾರ. ಸುಮ್ಮ ಉಬ್ಬಸ್ರಿ, ಹಂಗ ಉಬ್ಬಸ್ರಿ ಹೇಳತ್ತೇನೆ.
ಉಬ್ಬಸ್ಲಿ.
ಹ್ಞೂ, ಫುಲ್ ಮ್ಯಾಲ ಹೋಗಿ ಕಳಗ್ ಬೀಳಿಸ್ರಿ ಅವ್ರನ್ನ.
ಇವ್ರ ಅಮ್ಮಾರ ಅದಾರಲ್ಲ, ಇವ್ರ ನೋಡಿದ್ರ ನೆದರಿ ಗೊಂಬಿ ಕಂಡಂಗ ಕಾಣ್ತಾರ ಇವ್ರ.
ಹಾಂ ಹಾಂ, ಹೌದ್ರಿ ಹೌದು.
ಮನಸ್ಸಿಂದ ಭಾಳ ಚಲೋ ಅದಾರ ಇವ್ರ.
ಹ್ಞೂ, ಭಾಳ ಚಲೋ ರೀ, ಭಾಳ.
ಈಗ ನಮ್ ಚಾವಿ ಹೆಂಗ್ ಇಟ್ಕೋತಾರ ನೋಡವ್ರ.
ಹೌದ್ರಿ.
ಇಟ್ಕೋರಿ ಅಮ್ಮಾರೇ.
ತಂಬಾರಪ್ಪ, ನಾ ಭಾಳ ಒಳ್ಳೇಕಿದ್ದೀನಿ, ಎಷ್ಟು ಚಂದ ಮಾತಾಡಿದಿ, ನನ್ನ ಮನಸ್ಸು ಭಾಳ ನಿರಾಳ ಐತಿಯಪ್ಪ.
ಹೌದ್ರಿ, ನಿಮ್ ಮನಸ್ಸು ಇಷ್ಟು ದೊಡ್ಡದೈತ್ರಿಪ್ಪ, ಭಾಳ ಚಲೋ ಅದೀರಿ ನೀವು.
ಹ್ಞೂ ಹಾಂ ಮತ್ತ ಹ್ಞೂ ತಗೋರ ಬೇಡ, ತಗೋ ಚಾವಿನ.
ಬರ್ತೇನೆ ತೋರಿ ಅಮ್ಮಾರ.
ಎಷ್ಟು ಚಂದ ಉಬ್ಸಾಕತ್ತ ನೋಡ್ ಹಂಗ. ನನಗೇನು ಗೊತ್ತಾಗೋದಿಲ್ಲಣ್ಣ. ಓ ಬೇಬಿ, ನನಗೆ ನಡ್ಯಾಕ ಬರುವಲ್ದು, ಉಬ್ಸಾಕ್ ಬಂದ ನನಗೆ. ಹೋಗ ಕಂಡೇನಿ ನಿನ್ನಂತ ರಗಡ ಮಂದಿ ಕಂಡೇನಿ, ಚಾವಿ ಕೊಡಾಕ್ ಬಂದ ನಾನು ಒಬ್ಬಿಸ್ ಕಾಸ. ಗೊತ್ತಾಗೋದಿಲ್ಲ ನೀ ಮಾತಾಡೋದು ನನಗೇನು
ಬರ್ತೈತ್ರಿ ಅಮ್ಮಾರ, ನಿಮ್ದು ಟೈಮ್ ಬರ್ತೈತಿ, ತೋರಿಸ್ತೇವ್ ನಿಮಗ.
ಗೊತ್ತಾಯ್ತು ಹೋಗೋ, ನನಗೆ ಗೊತ್ತೈತಿ, ಇಂಥದ್ದೆಲ್ಲ ಹೇಳಕ್ ಬರ್ಬೇಡ ನನಗ.
ಕಣ್ಣು ದೊಡ್ಡ ದೊಡ್ಡ ಮಾಡಾಕ್ ಹೋಗ್ಬೇಡ್ರಿ, ಹೊರಗ್ ಬಿದ್ದಿದ್ದ ನೋಡ್ರಿ.
ಹಾ ಅವ್ಯಾಕೆ ಬೀಳ್ತಾವ ಹೋಗ, ಗೊತ್ತಾಯ್ತು ನನಗ.
ಬಾರ ಬಾ, ಕಳೆದ್ರ ಕಳೀಲಿ, ನಾವ ಇಟ್ಕೊಂಡು ಹೋಗುನ್ ಚಾವಿ.
ಹಾ ಹಾ ಹೋರಿ ಹೊಂಟಾರಂತ ಇವ್ರು ಚಾವಿನ ಇಟ್ಕೋಬೇಕಂತ ದೊಡ್ಡಿಸನ ಮಾಡಾರಿಬ್ರು, ಹೇಳಿಲ್ಲ ಕೇಳಿಲ್ಲ. ಇವ್ರದ ನೋಡ್ಬೇಕಾಯ್ ಸಡಗರ ಮುಂಜಾನೆ ಸಂಜೆ ಮಠ ಬಾಜಕಿದ್ಕೊಂಡು.
ಬಸ್ ಒಂದ್ ತಾಸಿಗೆ ಬರ್ತೈತೋ ಎರಡ್ ತಾಸಿಗೆ ಬರ್ತೈತೋ ಈಗ.
ಹೌದ್ರಿ.
ಎಲ್ಲ ಹೊಂಟ್ರಿ ಅಣ್ಣಾರ?
ಎಲ್ಲಂಟ್ರಿಪ್ಪ?
ವೈನಿಗ್ ಕರ್ಕೊಂಡು
ನೀ ಏನ್ ನಮ್ಮ ಅಪ್ಪನ ಮಗ ಇಲ್ಲಿ?
ಅಲ್ರಿ.
ಮತ್ತ ಅಣ್ಣ ಎದಕ್ಕೆ ಅಣ್ಣ ಆಗತ್ತಿಲ್ಲ ಬಾಡಾಣಿಕೆ ಅಂಕಲ್ ಅಣ್ಣ.
ಅಂಕಲ್ ರೀ, ಎಲ್ಲಿ ಹೊಂಟಿರಿ?
ಇಲ್ಲೇ ಸ್ವಲ್ಪ ಬ್ಯಾಂಕಿಗೆ ಹೊಂಟಿದ್ದೀವಪ್ಪ, ಕೆಲ್ಸ ಐತಿ ಆ ಬ್ಯಾಂಕ್ನ್ಯಾಗ, ಅದಕ್ಕೆ ಹೊಂಟಿದ್ವಿ ಬ್ಯಾಂಕಿಗೆ.
ಹಾ, ರೊಕ್ಕ ತೆಗ್ಸಾಕೇನ್ ರೊಕ್ಕ ತುಂಬರಾಕ್ರಿ?
ರೊಕ್ಕ ತಗ್ಸಾಕ್ ಹೊಂಟೇವಪ್ಪ, ಎರಡ್ ಲಕ್ಷ ರೂಪಾಯಿ ಎರಡ್ ಲಕ್ಷ ರೂಪಾಯಿ ತಗ್ಸಾತೇವ್ ನಾವ.
ಯಾರ್?
ವೈನಿಗೇನ್ ಬಂಗಾರ ಮಾಡತ್ತೀರೇನ್ರಿ?
ಬಂಗಾರಲ್ಲೋ ಬಾಡ್ಯಾನಿಕೆ ಅಕ್ರಮ್ ಸಕ್ರಮ್ ಜಗ ತಗೊಳಕತ್ತೀವ ಇಪ್ಪತ್ತು ಮೂವತ್ತರದ, ಅದಕ್ಕೆ ಎರಡ್ ಲಕ್ಷ ರೂಪಾಯಿ ಬೇಕಾಗಿತ್ತು, ತೆಗಸ್ಕೊಂಬರಾಕ್ ಹೊಂಟಿದ್ವಿ ನೋಡ.
ಓಹೋ
ಹಾ
ಬಿಡ್ರಿಪ್ಪ, ನೀವು ಜಗ ಗೀಗ ತಗೊಳತ್ತೀರಿ.
ಸಾವ್ಕಾರ ಮಂದಿ.
ಹಾ ಮತ್ತೆ ಏ ಸಾವ್ಕಾರ ಇಲ್ಲೋ, ಎರಡು ವರ್ಷ ಆಗೈತಿ. ಎರಡು ಲಕ್ಷ ರೂಪಾಯಿ ಜಮಾ ಮಾಡ್ಬೇಕಂದ್ರ ಐದ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಎಲ್ಲ ಜಮಾ ಮಾಡಿ ಎರಡು ಲಕ್ಷ ರೂಪಾಯಿ ಜಮಾ ಮಾಡೇನಿ ಎರಡು ವರ್ಷದಾಗ.
ಓಹೋ ಹ್ಮ್
ಹಾ ಹಂಗ ಕೇಳಿ ನಮಗನ.
ಹ್ಮ್ ಹ್ಮ್ ಆಯ್ತ್ರಿ.
ಆಯ್ತು ಬರ್ತೇನೆ. ಹಾ ಬಾರ.
ಆಯ್ತು.
ಬಸ್ ಬಸ್ ಏ ಸ್ಟಾಪ್ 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 ಅಣ್ಣಾರ ತಡ್ರಿ.
ಅಯ್ಯೋ, ಬಸ್ ಹೋತ್ರಿ, ಈಗ ಏನ್ ಮಾಡೋದ?
ಹೋಗೇ ಬಿಟ್ಟ ನೋಡ, ನಿಂದಿರ್ಸ್ಲೇ ಇಲ್ಲ. ಎಲ್ಲ ನಿನ್ನಿಂದ ಆಗಿದ್ದ. ಒಂದ್ ತಾಸು ಮಟ್ಟ ಕುಂತಿದ್ದಿ ಅಲ್ಲಿ ಮೇಕಪ್ ಮಾಡ್ಕೊಂಡು ಮನ್ಯಾಗ.
ನನ್ನಿಂದ ಏನಾಗಿಲ್ರಿ, ಹೊರಗಡೆ ಹೋಗೋದೈತೆ ಅಂದ್ಮೇಲೆ ರೆಡಿ ಆಗೋದ್ ಇದ್ದ ಇರ್ತೈತ್ ನಮ್ಗ.
ಅಲ್ಲ ತಾಸ್ ಗಟ್ಲೆ ಮಾಡ್ಕೊಂಡು ಕುಂದಿರ್ತಾರ ಮೇಕಪ್?
ತಾಸ್ ಕಟ್ಲೆ ಏನಾಗಿಲ್ಲ, ಶಾಣೆ ಅದಿರ್ ಬರ್ರಿ.
ಒಂದ್ ತಾಸ್ ನಿಂದಿರ್ಬೇಕು ಈಗ ಮತ್ತೆ ಬಸ್ ಸ್ಟ್ಯಾಂಡ್ನಾಗ.
ಈಗ ಹೋಗೇ ಬಿಟ್ಟೈತಿ, ಏನ್ ಮಾಡಕ್ ಆಗಲ್ ಬರ್ರಿ.
ಹೊದ್ರಕೊಂತ ದಾರಿಗುಂಟ ಅಲ್ರಿ. ಅಂದಂಗ ನೀವು ಅವ್ರ ಮುಂದೆ ಎದಕ್ ಹೇಳಿದ್ರಿ ನಾವು ಬ್ಯಾಂಕಿಗೆ ಹೊಂಟೇವ ಅಂತ ಹೇಳಿ?
ಅಲ್ಲ, ಅವ್ರಿಗೂ ಗೊತ್ತಾಗಬೇಕಿಲ್ಲೋ ಇವ್ರ ಕಡೆನೂ ರೊಕ್ಕ ಅದಾವಪ್ಪ, ರೊಕ್ಕ ತೆಗಸ್ಕೊಂಬರಾಕ ಬ್ಯಾಂಕಿಗೆ ಹೊಂಟಾರ ಅಂತೇಳಿ.
ಹ್ಮ್ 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 ಈಗ ಅವ್ರಿಗೆ ಗೊತ್ತಾಗ್ಬೇಕ, ಅವ್ರ ಕಣ್ಣು ಹತ್ಬೇಕ, ನಾವ್ ಜಾಗ ತಗೊಳ್ಳೋದು ತಗೊಲಾರ್ದಂಗ ಆಗ್ಬೇಕ, ಅವಾಗ ನಿಮಗ್ ಸಮಾಧಾನ ಆಕೈತ್, ಹೌದೇನಿಲ್ಲ?
ಅಯ್ಯೋ, ಕಣ್ಣು ಬಿದ್ದಿರ್ಬೇಕು ಬಾಡ್ಯಾನ ಮಕ್ಕಳದ.
ನಾ ಎಷ್ಟ್ ಸಲ ಹೇಳೇನ್ರಿ ನಿಮಗ್, ಮಂದಿ ಕಣ್ ಸರಿ ಇರಂಗಿಲ್ಲ, ನಾವ್ ಆ ಜಾಗ ತಗೊಂಡ ಪೂಜೆ ಮಾಡೋ ಮಟ್ಟ ಯಾರ ಮುಂದೆ ಏನ್ ಉಸಾಬರಿ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ. ಒಟ್ಟ ನನ್ ಮಾತ ಕೇಳಂಗಿಲ್ಲ ನೀವ.
ಇಲ್ಲ, ಬಾಯಿ ತಪ್ಪಿ ಬಂದ್ಬಿಡ್ತ.
ಅದೇ ಬಾಯ್ ತಪ್ಪ ಬರ್ತೈತ್ರಿ.
ಯಪ್ಪ ದೇವ್ರ, ಜಗ ತಗೊಳಕತ್ತೇವಪ್ಪ, ಅವ್ರ ಇವ್ರ ಕಣ್ಣು ಬೀಳಾರ್ದಂಗೆ ನೋಡ್ಕೊಪ್ಪ ದೇವ್ರ.
ಥು ಥು ಥು.
ನಮಸ್ಕಾರಪ್ಪ.
ಹಾ ನಡ್ರಿ.
ಬಾ, ಕಣ್ ಬಿದ್ದಿದ್ದೆಲ್ಲ ಹೋತ ಬಾಯಿ.
ಹಾ ನಡ್ರಿ.
ಎರಡು ಲಕ್ಷ ರೂಪಾಯಿ ಅದಾವ ನೋಡ್ರಿ ಇವ, ಎಣಸ್ಕೂರಿ ಇಲ್ಲೇ ಕೌಂಟ್ರ್ನ್ಯಾಗ
ರೀ ರೊಕ್ಕ ಕೊಟ್ಟಾರ ನೋಡ್ರಿ, ಅಲ್ಲಿ ತಗೋರದ್ನ
ತಡಿಯ, ಚೀಲ ಎಲ್ಲಾರ ಹರಿದೈತೇನಂತ ನೋಡಾಕತ್ತೇನಿ, ಮತ್ ರೊಕ್ಕ ಇಟ್ಕೊಂಡು ಹೋಗುವಾಗ ಬಿದ್ರೆ ಏನ್ ಮಾಡುದೆ?
ತಗೋರಿ.
ಸರ ಎರಡು ಲಕ್ಷ ರೂಪಾಯಿ ಅದಾವಲ್ರಿ ಇವ?
ಅದಾವ ನೋಡ್ರಿ ಎರಡು ಲಕ್ಷ ರೂಪಾಯಿ ಎಣಸ್ಕೂರಿ.
ಎರಡು ಲಕ್ಷ ಅದಾವಲ್ರಿ, ಮುಗಿತ್ರಿ ಸರ. ನಿಮ್ಮ ಮ್ಯಾಲ ನಂಬಿಕೆ ಐತ್ರಿ ನನಗೆ, ಎನ್ನಿಸ್ಕೊಳ್ಳೋದಿಲ್ರಿ, ಸುಮ್ಮನೆ ಇಟ್ಕೊಂಡು ಹೋಗ್ಬಿಡ್ತೇನ್ರಿ ನಾನು. ಮನೆಗೆ ಹೋಗಿ ಎನ್ನಿಸುನಂತ ಹೌದಿಲ್ಲ ಸರ? ಪಾಸ್ಬುಕ್ ಕೊಡ್ರಿ.
ಇತ್ತು ರೀ ಪಾಸ್ಬುಕ್. ಏನ್ರಿ ಚೊಕ್ ನಿಲ್ಲ ಮಾಡಿಬಿಟ್ರಲ್ಲ ಅಕೌಂಟ್. ಮಿನಿಮಮ್ ಎರಡು ಸಾವಿರ ರೂಪಾಯಿ ಇಟ್ರೆ ನಿಮ್ದು ಅಕೌಂಟ್ ಇರ್ತೈತ್ರಿ, ಇಲ್ಲಂದ್ರ ನಿಮ್ದು ಅಕೌಂಟ್ ಕ್ಲೋಸ್ ಆಕೈತಿ ನೋಡ್ರಿ. ಹೆಂಗೆ ಮಾಡ್ತೀರಿ?
ಒಂದು ಕೆಲಸ ಮಾಡ್ರಿ ಸರ, ಅಕೌಂಟ್ ಕ್ಲೋಸ್ ಮಾಡಿಬಿಡ್ರಿ. ಅದು ಅಲ್ರಿ, ನನಗೆ ಕಿಸ್ದಾಗ ಎರಡು ಸಾವಿರ ರೂಪಾಯಿ ಇಟ್ಕೊಂಡು ಅಡ್ಡಾಡುದಿಲ್ರಿ ನಾನು. ಬ್ಯಾಂಕ್ ಅಕೌಂಟ್ನಾಗ ಎರಡು ಸಾವಿರ ರೂಪಾಯಿ ಇಟ್ಟು ಅಡ್ಡಾಡ್ಬೇಕೇನ್ರಿ? ಕ್ಲೋಸ್ ಮಾಡಿಬಿಡ್ರಿ ಸರ್ ಅದನ್ನ.
ಆಯ್ತು ರೀ, ಅಷ್ಟೇ ಮಾಡ್ತೀನಿ.
ಆಯ್ತು ತೋರಿ ಸರ್, ಹೋಗಿ ಬರ್ತೇವೆ.
ನಿಮ್ಮ ಅಕೌಂಟ್ ಕ್ಲೋಸ್ ಆಗೈತಿ, ಹೊಳ್ಳಿ ಬರಾಕ ಹೋಗ್ಬೇಡ್ರಿ ಇಲ್ಲಿ.
ಆಯ್ತು ತೋರಿ, ಬರುದಿಲ್ಲ ತೋರಿ ನಿಮ್ಮ ಬ್ಯಾಂಕಿಗೆ, ನಿಮ್ಮ ಸವಾಸನ ಬ್ಯಾಡ್ರಿ, ಮುಗ್ದ ಬಿಡ್ತೀರಿ. ಈಗ ರೊಕ್ಕ ತಗೊಂಡಿಲ್ರಿ, ಮುಗ್ದ ಬಿಡ್ತ. ನೀವ ಶಂಕರು ಅವ್ರ ಮಗ ಹೌದಿಲ್ರಿ?
ಅಲ್ರಿ.
ಅಲ್ರಿ, ಮತ್ತೆ ರಮೇಶ್ ಅವರ ಮಗ ಏನ್ರಿ ನೀವು?
ಏ ಅಲ್ರಿ.
ಅಲ್ಲ, ಸಿದ್ದು ಅವ್ರ ಮಗ ರೀ?
ಏ ಅಲ್ರಿ.
ಬಸ್ಸು ಅವ್ರ ಮಗ ಏನ್ರಿ ಮತ್ತ?
ಏ ಇಲ್ಲ ರೀಪ್ಪ.
ನೀವು ಯಾರ ಮಗ ಅಲ್ಲ ಅಂದ್ರೆ ಭಾಡ್ಯಾನ ಮಗ ರೀ ನೀವು. ಆಯ್ತು ತೋರಿ ಸರ್, ಬರ್ತೇವಿ. ಬಾರ ಹೋಗುಣ. ಇವತ್ತೇನು ಬಸ್ ಬರುವಂಗೆ ಕಾಣವಲ್ತ ನನಗೆ.
ಮತ್ತೇನ್ ಮಾಡೋನ್ರಿ ಈಗ?
ನಿಂತೀವಿ ಅಂದ್ರೆ ಇಲ್ಲೇ ಎರಡು ತಾಸು ನಿಂದ್ರದು ಆಕೇತ್ ನೋಡು ಬಸ್ ಸ್ಟ್ಯಾಂಡ್ನಾಗ. ಆಟೋ ಐತಿ, ಆಟೋ ಹಿಡ್ಕೊಂಡು ಹೋಗು ನೀನ.
ಆಯ್ತ್ ನಡ್ರಿ.
ಆಟೋ ಮಾಡೋಣ ಬಾ. ಅಣ್ಣಾರ, ಮುಕಳೆಪ್ಪ ಸರ್ಕಲ್ಲಿಗೆ ಬರ್ತೀರಿ?
ಹಾಯ್. ಏ ಬರ್ತೇವಲ್ರಿ.
ಎಷ್ಟು ತಗೋತೀರಿ?
ಎಂಬತ್ತು ರೂಪಾಯಿ ತಗೋತೀರಿ?
ಹಾಂ, ಎಂಬತ್ತು ರೂಪಾಯಿ ರೀ.
ಹಾಂ, ಎಂಬತ್ತು ರೂಪಾಯಿ ರೀ.
ಭಾಳ ಆಕೈತ್ರಿ, ಎಪ್ಪತ್ತು ರೂಪಾಯಿ ಕೊಡ್ತೇನೆ ನೋಡ್ರಿ.
ಏ ಆಗಲ್ಲ ರೀ ಅಣ್ಣಾರ, ಎಂಬತ್ತು ರೂಪಾಯಿ ಫಿಕ್ಸ್ ರೀ.
ಆಗುದಿಲ್ಲ ಆಗುದಿಲ್ಲ, ನಡ್ಕೊಂಡು ಹೋಗುನ್ ಬಾರ.
ಆಗೋದಿಲ್ಲ ರೀ
ಬರ್ರಿ ಬರ್ರಿ ಹೋಗೋಣ.
ಹೆಂಗೆ ಕರಿತಾ ನೋಡಿ ಈಗ, ಎಪ್ಪತ್ತು ರೂಪಾಯಿನ ತಗೋತೇನೆ ಬರ್ರಿ ಅಂತೇಳಿ ಕರಿತಾ ನೋಡ, ಕರಿತಾ ನೋಡಿ ಈಗ.
ಸರಿಯವಲ್ಲ ರೀ,
ಏನು ನೀವು ಲಡಗುಲಾಟನ್ ಕರಿಯವಲ್ಲ. ಬಾ, ಎಂಬತ್ತು ರೂಪಾಯಿಗೆ ಹೋಗುನ್ ಬಾ.
ನಡ್ರಿ.
ಬಸ್ ಅಂದ್ರೆ ಲೇಟ್ ಆಕೇತಿ, ಕೈಯಾಗ ರೊಕ್ಕ ಅದಾವ.
ಹೌದ್ರಿ. ಹಾ
ಆಯ್ತು ತೋರಿ, ಬರ್ತೇವೆ, ಎಂಬತ್ತು ರೂಪಾಯಿ ಕೊಡ್ತೀವಿ.
ಅಣ್ಣಾರ. ನಾವು ಜಾಸ್ತಿ ಕಿರಿಕಿರಿ ಮಾಡಂಗಿಲ್ಲ ರೀ. ಎಂಬತ್ತು ರೂಪಾಯಿ ಅಂದ್ರೆ ಎಂಬತ್ತು ರೂಪಾಯಿನ ತೊಗೊಂಡು ಹೋಕ್ಕೇವ್ರಿ ನಾವು.
ಹಾಂ, ಫಿಕ್ಸ್ ರೇಟ್ ಏನ್ರಿ?
ಫಿಕ್ಸ್ ಅಂತೇಳಿ ಇಟ್ಟು ಬಿಟ್ಟಿರ್ತೇವೆ ರೀ ನಾವು. ಕಿರಿಕಿರಿ ಮಾಡ್ಕೊಂಡು ಕುಂದ್ರಂಗಿಲ್ಲ ರೀ.
ಹ್ಞೂ, ನಡ್ರಿ ನಡ್ರಿ.
ಹೋಲಿ ಬಿಡ್ರಿಪ್ಪ, ನಡ್ರಿ.
ಬಿಡೋಣ್ರಿ.
ಹಾಂ ಬಿಡ್ರಿ.
ಹಾಂ.
ಯಾರಪ್ಪ ಇದು? ಯಾರು ನೀವು? ನಡಿಯೋ, ಎಂಬತ್ತರಾಗ ನಡಿಯೋ.
ಅಣ್ಣ, ಸ್ವಲ್ಪ ಜಲ್ದಿ.
ಈ ಸರ್ ಬಾರಿ. ಯಾರು ನೀವು? ಏ ನಡಿಯೋ, ಎಂಬತ್ತರಾಗ ನಡಿ, ನಿಲ್ಲಿಸ್ಬೇಡ. ನಮ್ಮ ಕಡೆ ರೊಕ್ಕ ಅದಾವ, ತಗೊಳಕ್ ಬಂದಾರ ಅವ್ರ. ಅಯ್ಯೋ, ಎಂಬತ್ತರಾಗ ನಡಿಯೋ, ರೊಕ್ಕ ತಗೊಳಕ್ ಬಂದಾರ ಅವ್ರ. ಎರಡ್ ಲಕ್ಷ ರೂಪಾಯಿ ಅದಾವಪ್ಪ. ಏ ಯಾರು ನೀವು? ಅಯ್ಯೋ ಅಯ್ಯೋ, ಏ ನಡಿಯೋ. ಅಯ್ಯೋ,
ಏ ಅಣ್ಣ ಏನ್ರಿ ಅಡ್ಡ ಹಾಕಿದ್ರಲ್ರಿ ಅವ್ರ, ಏನ್ ಮಾಡುದ್ರಿ ಈಗ?
ಓಡೋಗ್ರು ಬಾರ, ಓಡ್ ಬಾರ. ಏ ಕೊಡುದಿಲ್ಲ, ಕೊಡುದಿಲ್ಲ, ಕೊಡುದಿಲ್ಲ. ಎರಡು ವರ್ಷ ಇದ್ರ ದುಡಿದ್ಲ, ಇದು ಜಮಾ ಮಾಡಿದ್ ರೊಕ್ಕ ನಾವು. ಏ ಹೊಡಿಬೇಡ, ಹೊಡಿಬೇಡ. ಏ ರೊಕ್ಕ, ಅಯ್ಯೋ ಅಯ್ಯೋ, ಬಾಲೆ ಬಾಲೆ, ಅಯ್ಯೋ ರೊಕ್ಕ, ಅಯ್ಯೋ ರೊಕ್ಕ ಕೊಡ್ಲೆ, ರೊಕ್ಕ ಕೊಡ್ರ. ಅಯ್ಯೋ, ರೊಕ್ಕ ತಗೊಂಡು ಹೋದ್ರಿ. ಅಯ್ಯೋ,
ಅಯ್ಯೋ ಇದೇನಪ್ಪ ಇದು, ರೊಕ್ಕ ಕಳು ಮಾಡ್ಕೊಂಡು ಹೋಗಬಿಟ್ರಲ್ಪ, ಎರಡು ಲಕ್ಷ ರೂಪಾಯಿ ಅದು.
ಅಯ್ಯೋ ರೀ, ನಾವ್ ಎರಡ್ ವರ್ಷದಿಂದ ಕೂಡಿಟ್ಟಿದ್ ಹಣ ಎಲ್ಲ ತಗೊಂಡೋದ್ರಿ ಅವ್ರ. ರೀ ರೀ ನಗಾತೆ ಹುಚ್ಕೆ ಚಡ್ಗತ್ತೆ ನಿಮಗ. ರೀ ರೀ ಪೊಲೀಸ್ ಕಂಪ್ಲೇಂಟ್ ಅರ ಕೊಡೋನ್ ನಡ್ರಿ.
ಏನಾತ್ರಿ ಅಣ್ಣಾರ, ಏನ್ರಿ ಇದು? ನಡ್ರಿ ಪೊಲೀಸ್ ಕಂಪ್ಲೇಂಟ್ ಕೊಡುನು. ಎರಡು ಲಕ್ಷ ರೂಪಾಯಿ ರೀ ಅಣ್ಣಾರ.
ಪೊಲೀಸ್ ಕಂಪ್ಲೇಟು ಇಲ್ಲ, ಪಾಂಪ್ಲೇಟು ಇಲ್ಲ, ಆಮ್ಲೇಟು ಇಲ್ಲ.
ಯಾಕ್ರಿ,
ರೀ ಯಾಕ್ರಿ?
ಏನ್ ಮಾಡತ್ರಿ ಅಣ್ಣಾರ? ಏ
ಅವ್ವಾ ರೀ,
ರೊಕ್ಕ ಇಲ್ಲಿ ಅದಾವಲ್ರಿ.
ಏ ಹೆಂಗ್ ಬಂದರಿ ಇಲ್ಲಿ?
ಏ ಇದೇನ್ರಿ ಅಣ್ಣಾರ ಚಮತ್ಕಾರ?
ರೀ
ಆದ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ನಾಗ ಹೋಗು ನಡ್ರಿ.
ಹ್ಮ್
ಹಣ ಎಂಬತ್ತರಾಗ ಹೊಡಿಯೋ,
ಅಯ್ಯೋ ರೀ, ಅವ್ರು ಬಂದ್ರಿ. ಅಣ್ಣಾರ ಜಲ್ದಿ ನಡ್ರಿ, ಅಣ್ಣಾರ ಜಲ್ದಿ ನಡ್ರಿ, ಅವ್ರು ಬರಾತಾರ.
ಅಯ್ಯಪ್ಪ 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 ಅಯ್ಯಪ್ಪ.
ರೀ ಏನ್ರಿ ಮಾಡೋದು ನಾವು?
ನಡಿಯೋ ಹಣ, ಎಂಬತ್ತರಾಗ ನಡಿಯೋ, ಎರಡ್ ಲಕ್ಷ ರೂಪಾಯಿ ಅದಾವು ಹಣ.
ಅಣ್ಣ ಜಲ್ದಿ ನಡ್ರಿ. ಅಯ್ಯೋ ರೀ ಬಂದ್ರಿ, ಅವ್ರು ಬಂದ್ರ.
ಏ ಏನ್ರಿ ಅಣ್ಣಾರ ಇದು ಚಮತ್ಕಾರ? ಏನ್ ಗೇಮ್ ಆಡಿದ್ರಿ ನೀವು?
ಅವ್ರ ಫೋರ್ ಟ್ವೆಂಟಿ ಇದ್ರ ನಾ ಫೋರ್ ಫಿಫ್ಟಿ ಅದೇನಿ.
ಅಯ್ಯೋ ಮೂವತ್ತು ಜಾಸ್ತಿನೇ ಅದಾರ ಇವ್ರ.
ರೀ ಏನ್ರಿ, ಒಂದ್ ಸ್ವಲ್ಪ ಡೌಟ ಬರ್ಲಿಲ್ಲ ನನಗ. ಏ ಭಾರಿ ಬಿಡ್ರಿ.
ಹ್ಞೂ
ಎರಡು ವರ್ಷಿಂತ್ರ ಜಮಾ ಮಾಡಿದ್ದೈತಿ ಇದು ರೊಕ್ಕ, ಗೊತ್ತೈತಿಲ್ಲ ನಿನಗ?
ಹೌದ್ರಿ ಹೌದ್ರಿ ಹೌದು.
ಹಂಗ ಹೋಗಾಕ್ ಬಿಡ್ತೇನಂತ ಮಾಡಿ ಯಾರಿಗಾರ ತಗೊಂಡ್ ಹೋಗಾಕ.
ಹೌದ್ರಿ.
ಹ್ಞೂ ನಡಿಯೋ ಪಟ್ನ ಮುಕಳೆಪ್ಪ ಸರ್ಕಲಿಗೆ ಬಿಡ್ ನಮಗ.
ಏ ಭಾರಿ ಮಾಡಿದ್ರಿ ನೋಡ್ರಿ ಅಣ್ಣಾರ ನೀವು. ಹಾ ಏ ಅಣ್ಣಾರ, ಈ ರಸ್ತೆಯಿಂದ ಬ್ಯಾಡ್ರಿ, ಈ ರಸ್ತೆಯಿಂದ ಹೋಗುಣ, ದಾರಿ ತಪ್ಸುನ.
ಅಂದ್ರ ದಾರಿ ತಪ್ಪಿಸಿ ಮತ್ತೆ ನೀಗೇ ಮಾಡವ ನಮ್ ಕೂಡ.
ಏ ಅಣ್ಣಾರ, ಏನ್ರಿ ನೀವು ಏನು ಮಾತಾಡಕತ್ತೀರಿ? ಅಲ್ಲಿ ಮುಂದೆ ಹೋಗಿ ಅವ್ರು ಚೆಕ್ ಮಾಡಕೊಂಡು ನಿಂತಿದ್ರಿ ಏನು ಮಾಡ್ತೀರಿ?
ಓ ಹೌದು ಹೌದು, ಹಿಂಗ ಒಳಗಿನ ದಾರ್ಯಾಗ ನಡಿ,
ಹೌದ್ರಿ.
ಹಾಂ
ಅಣ್ಣಾರ ಹೆಂಗಾರ ಮಾಡ್ರಿ, ಒಟ್ಟ
ಪಟ್ ಪಟ್ನ
ಹಾಂ
ನಮ್ಮನ್ ಮನಿ
ನಡಿಯೋಪ್ಪ,
ಹತ್ತಿರಿ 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 ಹತ್ತಿರಿ.
ಮುಟ್ಟಿಸ್ರಿ ಅಣ್ಣಾರ.
ನಡಿಯೋ ಪಟ್ನ.
ಹಾಂ.
ಪಟ್ ಪಟ್ ತೆಗಿರಪ್ಪ ರೊಕ್ಕ, ಹಂಚ್ಕೊಂಡು ಹೋಗುಣ.
ಪಟ್ ಪಟ್ಟೆ.
ನಿಮ್ಗೆ ಐವತ್ತೈವತ್ತು, ನನಗೆ ಒಂದ್ ಲಕ್ಷ.
ಹಾ ಸಾಕ್ ತಗೊಲಿಪ್ಪ, ಸ್ಟಿಕ್ಕರ್ ಸಾಕು.
ತೆಗಿ ಪಟ್ನ.
ಇದೇನ್ಲೇ ಇದು ತೆಂಗಿನಕಾಯಿ ಚಿಪ್ಪ?
ನೋಡ್ಲಿ ಸೀದಾ ನೋಡ್ಲಿ.
ನೋಡ್ ನೋಡ್, ಏನೈತ್ ಏನೈತ್ ನೋಡ್.
ಇದೇನಪ್ಪ ಮೋಸ ಆತಲ್ಲ ನಮ್ ಕುಟೆ.
ಅಲ್ಲಲ್ಲಿ ಅವಂಗ ನಾವು ಮೋಸ ಮಾಡಕ್ ನಿಂತ್ರ ಅವ್ ನಮಗ್ ಮಾಡುದಿಲ್ಲೇನು ಮೋಸ? ಹೋಗೋದಾನ ಬಿಡಿಗ.